ವ್ಯಕ್ತಿ ಮತ್ತು ಅನ್ವರ್ಥಕ ನಾಮಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವ್ಯಕ್ತಿ ಮತ್ತು ಅನ್ವರ್ಥಕ ನಾಮಗಳು PC, PSI, SDA, PDಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಮೇಲೆ ಒಂದು ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ವ್ಯಕ್ತಿ ಮತ್ತು ಅನ್ವರ್ಥಕ ನಾಮಗಳು ಅಂಥೇಳಿ ಈ ಟಾಪಿಕನ್ನು ಅಧ್ಯಯನ ಮಾಡೋಣ. ಈ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ವ್ಯಕ್ತಿ ಮತ್ತು ಅನ್ವರ್ಥಕ ನಾಮಗಳು ಈ ಟಾಪಿಕನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಈ ಕಡೆ ಅನ್ವರ್ಥಕ ನಾಮಗಳು ಮತ್ತು ವ್ಯಕ್ತಿಯನ್ನು ಕೊಟ್ಟಿರ್ತಾರೆ. ಮೊದಲನೇದು ಗಡಿನಾಡ ಗಾಂಧಿ ಅಂಥೇಳಿ ಯಾರನ್ನು ಕರೆಯಲಾಗ್ತದೆ? ಗಡಿನಾಡ ಗಾಂಧಿ ಎಂದು ಯಾರಂತಂದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರನ್ನು ಕರೆಯಲಾಗ್ತದೆ. ಪ್ರಶ್ನೆಯಾಗಿದೆ, ಗಡಿನಾಡ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ ಅಂತಂದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ರವರನ್ನು ಗಡಿನಾಡ ಗಾಂಧಿ ಅಂತೇಳಿ ಕರೆಯುತ್ತಾರೆ. Next, lady with lamp. Lady with lamp ಅಂಥೇಳಿ ಫ್ಲಾರೆನ್ಸ್ ನೈಟಿಂಗೇಲ್ ಅವರನ್ನು ಕರೆಯಲಾಗ್ತದೆ. ಫ್ಲಾರೆನ್ಸ್ ನೈಟಿಂಗೇಲ್ ಅವರನ್ನು ಕರೆಯಲಾಗ್ತದೆ. ಲೇಡಿ ವಿತ್ ಲ್ಯಾಂಪ್ ಅಂತೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ಫ್ಲಾರೆನ್ಸ್ ನೈಟಿಂಗೇಲ್ ಅವರನ್ನು ಕರೆಯಲಾಗ್ತದೆ. ಫ್ಯೂರರ್ ಎಂದು ಅಡಾಲ್ಫ್ ಹಿಟ್ಲರನ್ನು ಕರೆಯಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಫ್ಯೂರರ್ ಅಂಥೇಳಿ ಅಡಾಲ್ಫ್ ಹಿಟ್ಲರ್ ಅವರನ್ನು ಕರೆಯಲಾಗ್ತದೆ. ವಿಧಿ ಪುರುಷ ಹಾಗೂ ಲಿಟ್ಲ್ ಕಾರ್ಪೊರಲ್ ಅಂಥೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ನೆಪೋಲಿಯನ್ ಅವರನ್ನು ಕರೆಯಲಾಗ್ತದೆ. ವಿಧಿ ಪುರುಷ ಹಾಗೂ ಲಿಟಲ್ ಕಾರ್ಪೊರಲ್ ಅಂಥೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ನೆಪೋಲಿಯನ್ ರವರನ್ನು ಕರೆಯಲಾಗ್ತದೆ. ನೆಕ್ಸ್ಟ್ ನೋಡ್ರಿ, ಲೋಕನಾಯಕ ಅಂಥೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ಜಯಪ್ರಕಾಶ್ ನಾರಾಯಣರವರನ್ನು ಕರೆಯಲಾಗ್ತದೆ. ಲೋಕನಾಯಕ ಅಂಥೇಳಿ ಯಾರಂತಂದ್ರೆ ಲೋಕನಾಯಕ ಇವರ ಒಂದು ಈ ಜಯಪ್ರಕಾಶ್ ನಾರಾಯಣರವರ ಒಂದು ಅನ್ವರ್ಥಕ ನಾಮವಾಗಿರುವಂಥದ್ದು. ಲೋಕನಾಯಕ ಅಂತೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ಜಯಪ್ರಕಾಶ್ ನಾರಾಯಣ ಕರೆಯುವಂಥದ್ದು. ಮಹಾಮಾನ್ಯ ಅಂತೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ಮದನ್ ಮೋಹನ್ ಮಾಳವ್ಯಾರವರನ್ನು ಮಹಾಮಾನ್ಯ ಅಂಥೇಳಿ ಕರೆಯಲಾಗ್ತದೆ.
ಇನ್ನು ದೇಶಬಂಧು ಅಂಥೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ದೇಶಬಂಧು ಎಂದು ಚಿತ್ತರಂಜನ್ ದಾಸ್ ರವರನ್ನು ಕರೆಯಲಾಗ್ತದೆ. ದೇಶಬಂಧು ಅಂಥೇಳಿ ಚಿತ್ತರಂಜನ್ ದಾಸ್ ರವರನ್ನು ಕರೆಯಲಾಗ್ತದೆ. ಇನ್ನು ಉಕ್ಕಿನ ಮನುಷ್ಯ ಅಂಥೇಳಿ ಯಾರನ್ನು ಕರೀತಾರೆ ಅಂತಂದ್ರೆ ಬಿಸ್ಮಾರ್ಕ್ ರವರನ್ನು ಉಕ್ಕಿನ ಮನುಷ್ಯ ಅಂತೇಳಿ ಕರೆಯಲಾಗ್ತದೆ. ಇನ್ನು ಭಾರತದ ಉಕ್ಕಿನ ಮನುಷ್ಯ ಯಾರಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರನ್ನು ಕರೆಯಲಾಗ್ತದೆ. ಇಲ್ಲಿ ಉಕ್ಕಿನ ಮನುಷ್ಯ ಯಾರಂತಂದ್ರೆ ಬಿಸ್ಮಾರ್ಕ್ ರವರನ್ನ ಉಕ್ಕಿನ ಮನುಷ್ಯ ಅಂತೇಳಿ ಕರೆಯಲಾಗ್ತದೆ. ನೆಕ್ಸ್ಟ್, ಗುರೂಜಿ ಎಂದು ಯಾರನ್ನು ಕರೀತಾರಂತಂದ್ರೆ ಗುರೂಜಿ ಎಂದು MS Golwalkar ಅವರನ್ನು ಕರೆಯಲಾಗ್ತದೆ. Very very important. Guruji ಅಂತೇಳಿ ಯಾರನ್ನು ಕರೀತಾರಂತಂದ್ರೆ MS Golwalkar ಅವರನ್ನು ಕರೆಯಲಾಗ್ತದೆ. ವೇಗ ಬಂಧು ಅಂಥೇಳಿ ಶೇಖ್ ಮುಜಿಬರ್ ಉರ್ ರಹಮಾನ್ ರವರನ್ನು ಕರೆಯಲಾಗ್ತದೆ. ವೇಗ ಬಂಧು ಅಂತೇಳಿ ಶೇಖ್ ಮುಜಿಬರ್ ಉರ್ ರಹಮಾನ್ ರವರನ್ನು ಕರೆಯಲಾಗ್ತದೆ. ಇನ್ನು ಉಕ್ಕಿನ ಮಹಿಳೆ ಅಂತೇಳಿ ಯಾರು ಕರಿತೀವಿ ಅಂತಂದ್ರೆ ಉಕ್ಕಿನ ಮಹಿಳೆ ಮಾರ್ಗ್ರೆಟ್ ಥ್ಯಾಚ್ರೇರವರನ್ನು ಉಕ್ಕಿನ ಮಹಿಳೆ ಅಂತೇಳಿ ಕರಿತೀವಿ. ಉಕ್ಕಿನ ಮಹಿಳೆ ಅಂತ ಯಾರಂತಂದ್ರೆ ಮಾರ್ಗ್ರೆಟ್ ಥ್ಯಾಚ್ರೆ. ಇನ್ನು ಲೋಕಹಿತವಾದಿ ಅಂತೇಳಿ ನಾವು ಇಲ್ಲಿ ಯಾರನ್ನು ಕರಿತೀವಿ ಅಂತಂದ್ರೆ ಲೋಕಹಿತವಾದಿ ಅಂಥೇಳಿ ಗೋಪಾಲ್ ಹರಿ ದೇಶ್ಮುಖ್ರವರನ್ನು ಕರೆಯಲಾಗ್ತದೆ. ಗೋಪಾಲ್ ಹರಿ ದೇಶ್ಮುಖ್. ಇನ್ನು ದೀನ ಬಂಧು ಅಂಥೇಳಿ ಯಾರು ಕರಿತೀವಿ ಅಂತಂದ್ರೆ CF Andrews ರವರನ್ನು ಕರಿತೀವಿ. ದೀನ ಬಂಧು ಅಂಥೇಳಿ CF Andrews ರವರನ್ನು ಕರೆಯಲಾಗ್ತದೆ. ಇನ್ನು ಗುರುದೇವ ಅಂಥೇಳಿ ಯಾರು ಕರಿತೀವಿ ಅಂತಂದ್ರೆ ಗುರುದೇವ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿದೆ. ಗುರುದೇವ ಅಂಥೇಳಿ ಯಾರು ಕರಿತೀವಿ ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರನ್ನು ಗುರುದೇವ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಭಾರತದ ಉಕ್ಕಿನ ಮನುಷ್ಯ ಹಾಗೂ ಆಧುನಿಕ ಸಿವಿಲ್ ಸೇವೆಗಳ ಪ್ರವರ್ತಕ ಯಾರಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರನ್ನು ಕರೆಯಲಾಗ್ತದೆ. PC ನಲ್ಲಿ ಕೇಳಿರುವಂಥ ಪ್ರಶ್ನೆ ನೋಡ್ರಿ, ಭಾರತದ ಉಕ್ಕಿನ ಮನುಷ್ಯ ಯಾರನ್ನು ಕರೀತಾರೆ ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರನ್ನು ಕರೆಯುವಂಥದ್ದು. ಇನ್ನು ಆಧುನಿಕ ಸಿವಿಲ್ ಸೇವೆಗಳ ಪ್ರವರ್ತಕ ಯಾರಂತಂದ್ರೆ ಅವರನ್ನೇ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರನ್ನೇ ಕರೆಯಲಾಗ್ತದೆ. Very very important. ಇನ್ನು ನೆಕ್ಸ್ಟ್ ನೋಡ್ರಿ, ನೇತಾಜಿ ಎಂದು ಯಾರನ್ನು ಕರೀತಾರೆ ಅಂತಂದ್ರೆ ನೇತಾಜಿ ಅಂತೇಳಿ ಸುಭಾಷ್ ಚಂದ್ರ ಬೋಸ್ ರವರನ್ನು ಕರೆಯುವಂಥದ್ದು. PC ನಲ್ಲಿ ಕೇಳಿರುವಂಥ ಪ್ರಶ್ನೆ ನೋಡ್ರಿ, ನೇತಾಜಿ ಅಂತೇಳಿ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ರವರನ್ನು ಕರಿತೀವಿ.
ಇನ್ನು ಮಹಾತ್ಮ ಬಾಪು ಅಂಥೇಳಿ ಯಾರನ್ನು ಕರಿತೀವಿ ಅಂತಂದ್ರೆ ಗಾಂಧೀಜಿಯವರನ್ನು ಕರೆಯುವಂಥದ್ದು. ಮಹಾತ್ಮ ಅಥವಾ ಮಹಾತ್ಮ ಬಾಪು ಅಂತೇಳಿ ಯಾರನ್ನು ಕರಿತೀವಿ ಅಂತಂದ್ರೆ ಗಾಂಧೀಜಿಯವರನ್ನು ಕರೆಯುವಂಥದ್ದು. ಇನ್ನು ಪಂಜಾಬ ಕೇಸರಿ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿದೆ. ಪಂಜಾಬ ಕೇಸರಿ ಅಂಥೇಳಿ ಲಾಲ್ ಲಜಪತ್ ರಾಯರವರನ್ನು ಕರೆಯುವಂಥದ್ದು ಯಾರು? ಲಾಲ್ ಲಜಪತ್ ರಾಯರವರನ್ನು ಪಂಜಾಬದ ಕೇಸರಿ ಅಂಥೇಳಿ ಕರೆಯಲಾಗ್ತದೆ. ಇನ್ನು ಭಾರತದ ಕೋಗಿಲೆ ಯಾರಂತಂದ್ರೆ ಭಾರತದ ಕೋಗಿಲೆ ಅಂಥೇಳಿ ಯಾರನ್ನು ಕರಿತೀವಿ ಅಂತಂದ್ರೆ ಸರೋಜಿನಿ ನಾಯ್ಡು ಅವರನ್ನ ಕರೆಯುವಂಥದ್ದು. Sarojini Naidu very very important ನೋಡ್ರಿ. ಇದೊಂದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟ್ ಇದನ್ನು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದನ್ನು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಇನ್ನು ಲೋಕಮಾನ್ಯ ಅಂಥೇಳಿ ಯಾರು ಕರಿತೀವಿ ಅಂತಂದ್ರೆ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ರವರನ್ನ ಲೋಕಮಾನ್ಯ ಅಂಥೇಳಿ ಕರಿತೀವಿ. ಯಾರು? ಲೋಕಮಾನ್ಯ ಅಂಥೇಳಿ ಬಾಲ್ ಗಂಗಾಧರ್ ತಿಲಕ್ರವರನ್ನ ಕರೆಯುವಂಥದ್ದನ್ನು ನೋಡ್ತೀವಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವ್ಯಕ್ತಿ ಮತ್ತು ಆ ವ್ಯಕ್ತಿಗಳ ಅನ್ವರ್ಥಕ ನಾಮಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೀಗೆ ನಾವು SDA, FDA, PC, PSIಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾವು ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ಪುಸ್ತಕಗಳನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಆ ವಿಡಿಯೋಗಳನ್ನು ನೀವು ದಯವಿಟ್ಟು ನೋಡಿರಿ ಅಂತ ಹೇಳ್ತಾ, ಅಂದರೆ ಯಾವ ರೀತಿ ಪ್ರಶ್ನೆಗಳು ಬರಬಹುದು, ಯಾವ ರೀತಿ ಪ್ರಶ್ನೆಗಳನ್ನು ಕೇಳಲಾಗಿದೆ ಅಂಥೇಳಿ ನಾವು ಈ ರೀತಿ ಟಾಪಿಕ್ ವೈಸ್ ನಾವು ಡಿಸ್ಕಷನ್ ಮಾಡಿರುವಂಥದ್ದು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿರುವಂಥ ವಿಡಿಯೋಗಳನ್ನು ವೀಕ್ಷಣೆ ಮಾಡಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.